ಗದಗ ಪೊಲೀಸರ ಕಾರ್ಯಾಚರಣೆ ನಡೆಸಿ ಫೇಕ್ ಡಾಕ್ಯುಮೆಂಟ್ ಹಾಗೂ ಐಡಿ ಕಾರ್ಡ್ ಕ್ರಿಯೇಟರ್ನ ಅಂದರ್ ಮಾಡಿದ್ದಾರೆ. ನಕಲಿ ಗುರುತಿನ ಚೀಟಿ ಪ್ರಕರಣ ಭೇದಿಸಿದ್ದಾರೆ ಖಾಕಿ ಪಡೆ. ಗದಗ ನಗರದ ಹಾತಲಗೇರಿ ನಾಕಾದಲ್ಲಿನ ಫೋಟೋ ಸ್ಟುಡಿಯೋದಲ್ಲಿ ಅಕ್ರಮ ನಡೀತಾ ಇತ್ತು. ರಾಘವೇಂದ್ರಾಸ ಕಬಡ್ಡಿ ಎಂಬಾತನಿಂದ ಫೇಕ್ ದಾಖಲೆ ದಂಧೆ ನಡೀತಾ ಇತ್ತು. ನಕಲಿ driving licence, Aadhaar card, PAN card ಸೇರಿದಂತೆ ಸರ್ಕಾರಿ ಗುರುತಿನ ಚೀಟಿಯನ್ನ ತಯಾರಿಕೆ ಮಾಡಲಾಗ್ತಿತ್ತು. ಇನ್ನು ಫೇಕ್ ದಾಖಲೆಗಳನ್ನು ಸೃಷ್ಟಿಸಿ ಸಾರ್ವಜನಿಕರಿಗೆ ಹಾಗೂ ಸರ್ಕಾರಕ್ಕೆ ಮಣ್ಣೆರಚುವ ಕೆಲಸವನ್ನ ಮಾಡ್ತಾ ಇದ್ದ. ಖಚಿತ ಮಾಹಿತಿ ಮೇರೆಗೆ ಬಡಾವಣೆಯ ಪೊಲೀಸರು ದಾಳಿ ನಡೆಸಿದ್ದು, ದಾಳಿಯಲ್ಲಿ ಆರೋಪಿ ಬಳಸುತ್ತಿದ್ದ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್, ಮೊಬೈಲ್ ಸೇರಿದಂತೆ ಕೆಲ ವಸ್ತುಗಳನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಇನ್ನು ಪ್ರಕರಣ ದಾಖಲಿಸಿಕೊಂಡು ಆರೋಪಿಯನ್ನ ಅಂದರ್ ಮಾಡಿ ಹೆಚ್ಚಿನ ತನಿಖೆಯನ್ನ ಗದಗ ಪೊಲೀಸರು ಕೈಗೊಂಡಿದ್ದಾರೆ. ಪ್ರಕರಣ ಭೇದಿಸಿರುವ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಎಸ್ಪಿ ರೋಹನ್ ಜಗದೀಶ್, ಡಿವೈಎಸ್ಪಿ ಮುರ್ತಜಾ ಖಾದ್ರಿ ಹಾಗೂ ಸಿಪಿಐ ಧೀರಜ್ ಶಿಂದೆ ಅಭಿನಂದಿಸಿದ್ದಾರೆ. ಸಿಬ್ಬಂದಿ ಹಾಗೂ ಅಧಿಕಾರಿಗಳಿಗೆ ಸೂಕ್ತ ಬಹುಮಾನ ಘೋಷಿಸಿ ಗದಗ ಎಸ್ಪಿ ರೋಹನ್ ಜಗದೀಶ್ ಶ್ಲಾಘಿಸಿದ್ದಾರೆ.
ಗದಗ ಜಿಲ್ಲೆಯಲ್ಲಿ ಮೊದಲನೇ ಬಾರಿಗೆ ವಿಶೇಷ ಮಾಹಿತಿ ಮೇರೆಗೆ ಗದಗ ನಗರ ಭಾಗದಲ್ಲಿ ಬೆಟಗೇರಿ ಎಕ್ಸ್ಟೆನ್ಷನ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಒಬ್ಬ ವ್ಯಕ್ತಿ ಫೇಕ್ ಡಾಕ್ಯುಮೆಂಟ್ಸ್ನ ತಯಾರಿ ಮಾಡ್ತಿದ್ದ ಅಂತ ಹೇಳಿ ನಮಗೆ ಮಾಹಿತಿ ಬಂದಿರುತ್ತೆ. ಈತಂದು ವೃತ್ತಿ ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ, ಅವನು ನಕಲಿ ಡ್ರೈವಿಂಗ್ ಲೈಸೆನ್ಸ್ ಆಗಲಿ, ಆಧಾರ್ ಕಾರ್ಡ್ ಆಗಲಿ, ವರ್ಷದಿಂದ ಈ ರೀತಿ ಕೆಲಸ ಮಾಡ್ತಿದ್ದಾನೆ ಅಂತ ಹೇಳಿ ನಮಗೆ ಮೇಲ್ನೋಟಕ್ಕೆ ಪ್ರಿಲಿಮಿನರಿ ಎನ್ಕ್ವೈರಿ ಪ್ರಕಾರ ಗೊತ್ತಾಗಿದೆ. ಬಟ್ ಎಕ್ಸಾಕ್ಟ್ಲಿ ಯಾವಾಗಿಂದ ಮಾಡ್ತಿದ್ದ ಅಂತ ಹೇಳಿ ನಮ್ಮದು ಮುಂದಿನ ತನಿಖೆಯಲ್ಲಿ ಗೊತ್ತಾಗಬೇಕಾಗುತ್ತೆ.
ಸರ್, ಇದು ಝೋನ್ ಏನು ಮಾಡ್ತಾರೆ ಸರ್ ಇವರೆಲ್ಲ ಟೀಮ್ ಅವನ ಜೊತೆಗೆ ಹೋದ್ರೆ ನಿಮ್ಮ ಜೊತೆಗೆ ಏನು ಟೀಮ್ ಇದೆ ಸರ್?
ಈಗ ಇವನೊಬ್ಬನೇ ಅಂತ ಹೇಳಿ ನಮಗೆ ಮಾಹಿತಿ ಇದೆ. ಇದರಲ್ಲಿ ಅವನು ಏನು ಮಾಡ್ತಿದ್ದ ಅಂತ ಪ್ರಿಲಿಮಿನರಿ ಹಂತದಲ್ಲಿ ಕೇಳಿದಾಗ ಕೆಲವೊಂದಷ್ಟು ಉದ್ಯೋಗಕ್ಕೆ ಅಥವಾ ಯಾವುದನ್ನ ಒಂದು ಇಂಟರ್ನ್ಶಿಪ್ ಅಥವಾ ಇಂಥ ಕೆಲಸಕ್ಕೆ ಈ ರೀತಿ ಒಂದು ಸರ್ಟಿಫಿಕೇಟ್ ಬೇಕಾಗಲಿ, ಮಾರ್ಕ್ಸ್ ಕಾರ್ಡ್ ಬೇಕಾಗಲಿ ಅಂತ ಯಾರ ರಿಕ್ವೈರ್ಮೆಂಟ್ ಇರುತ್ತೆ ಅಂಥವ್ರ ಹತ್ರ ನಿಜವಾಗ್ಲೂ ಇಂಥ ಕಾರ್ಡ್ ಇಲ್ಲ ಅಂತ ಹೇಳಿದರೆ ಇವನು ಅದನ್ನು ತಯಾರಿ ಮಾಡಿ ಕೊಡ್ತಿದ್ದ. ಅದಕ್ಕೋಸ್ಕರ ಜಾಬ್ಸ್ಗಾಗಲಿ ಮತ್ತು ಬೇರೆ ಬೇರೆ ಕಡೆ ಕೆಲಸಕ್ಕಾಗಲಿ ಜನ ಬಳಕೆ ಮಾಡ್ತಿದ್ರು ಅಂತ ಹೇಳಿ ಮಾಹಿತಿ ಇದೆ.
ಎಷ್ಟೆಲ್ಲ ಅಮೌಂಟ್ ಏನಾರು ತಗೋತಿದ್ರು ಸರ್ ಇವರು?
ಇನ್ನು ಮಾಹಿತಿ ಲಭ್ಯ ಆಗೋದು ಬಾಕಿ ಇದೆ. ನಾವು ಇವಾಗ ಮಾಡಿರೋದು ಜಸ್ಟ್ ಒಂದು 24 ಅವರ್ಸ್ ಕೂಡ ಆಗಿಲ್ಲ ಇಂಥ ಕೇಸ್. ಸೊ ನಾವು ಇವಾಗ ಆಲ್ರೆಡಿ ಅವನಿಗೆ ಆರೋಪಿಗೆ ನಾವು ಫಸ್ಟು ಅರೆಸ್ಟ್ ಮಾಡಿದ್ದೀವಿ, ಕೇಸ್ ಕೂಡ ಮಾಡಿದ್ದೀವಿ. ಅವನಿಗೆ ಕೋರ್ಟಿಗೆ ನಾವು ಪ್ರೊಡ್ಯೂಸ್ ಮಾಡ್ತೀವಿ. ಅದಾದ ನಂತರ ಪೊಲೀಸ್ ಕಸ್ಟಡಿ ತೊಗೊಂಡು ಆ ಒಂದು ಬೇರೆ ಬೇರೆ ಡೀಟೇಲ್ಸು, ಬ್ಯಾಂಕ್ ಅಕೌಂಟ್ಸ್ ಆಗಿರಲಿ, ಮತ್ತು ಎಷ್ಟು ಜನಕ್ಕೆ ಅವನು ಟಚಲ್ಲಿದ್ದಾನೆ, ಮತ್ತು ಯಾರ್ಯಾರಿಗೆ ಅವನು ಇದಾಗಿದೆ ಅಂತ ಹೇಳಿ ನಾವು ತಿಳ್ಕೊತೀವಿ. ಇದರಲ್ಲಿ ಎರಡು ಅಂಶ ಇದೆ. ಒಂದು, ಯಾರ್ಯಾರು ಫೇಕ್ ಇವ್ನು ಮಾಡಿರೋ ಫೋರ್ಜರಿ ಮತ್ತು ಫೇಕ್ ತನಕ್ಕೆ ನಾವು ಕೇಸ್ ಮಾಡಿದರೆ ಯಾರ್ಯಾರು ಗೊತ್ತಿದ್ದು ಗೊತ್ತಿದ್ದು ಬಂದು ಫೇಕ್ ಮಾಡ್ಕೊಂಡು ಹೋಗಿದ್ದಾರೆ ಅವ್ರದ್ದು ಮಾಹಿತಿ ನಾವು ತೆಗಿತೀವಿ. ಮತ್ತು ಯಾರ್ಯಾರು ಇಂಥ ಶಾರ್ಟ್ಕಟ್ ತೊಗೊಂಡು ಫೇಕ್ ಸರ್ಟಿಫಿಕೇಟ್ಸ್ ಆಗಲಿ, ಫೇಕ್ ಪ್ರಾಡಕ್ಟ್ಸ್ ಆಗಲಿ, ಫೇಕ್ ಆಧಾರ್ ಕಾರ್ಡ್ ಆಗಲಿ, ಡ್ರೈವಿಂಗ್ ಲೈಸೆನ್ಸ್ ಆಗಲಿ ತೊಗೊಂಡಿರೋದು ಪೂರ್ತಿ ಲಿಸ್ಟ್ನ ತೆಗಿತೀವಿ. ಇಂಥವ್ರ ಮೇಲೆ ನಾವು ಈ ಒಂದು ಪ್ರಕರಣದಲ್ಲಿ ಅವ್ರನ್ನೂ ಕೂಡ ನಾವು ಪಾರ್ಟಿ ಮಾಡಿ ಅವ್ರದ್ದು ನಾವು ಡೀಟೇಲ್ಸ್ ತೊಗೊಂಡು ಮತ್ತು ಇವ್ರು ಯಾವ್ಯಾವ ಜಾಗದಲ್ಲಿ ಕೆಲಸ ಮಾಡ್ತಿದ್ದಾರೆ ಅವ್ರಿಗೂ ಕೂಡ ನೋಟಿಸ್ ಕೊಟ್ಟು ಅವ್ರದ್ದೆಲ್ಲರದ್ದು ಯಾರ್ಯಾರಿದ್ದಾರೆ ಅಂತ ಹೇಳಿ ನಾವು ತೆಗೆಯೋ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೀವಿ.